ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಪನ್ನೀರ್ ಬರ್ಫಿ. ಇದು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಆ್ಯಂಡ್ ತುಂಬ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಒಂಥರ ಡಿಫ್ರೆಂಟ್ ರೆಸಿಪಿ, ನೀವು ಒಂದ್ಸಲಿ ಟ್ರೈ ಮಾಡಿ. ಯಾವಾಗಲೂ ಒಂದೇ ಥರ ಸ್ವೀಟ್ ತಿಂದು ಬೇಜಾರಾಗಿದೆ, ಇದೊಂದು ಡಿಫ್ರೆಂಟ್ ಆಗಿರೋ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಯಾರೇನೂ ನನ್ನ ಚಾನಲ್ subscribe ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ಬರ್ಫಿ ಎಷ್ಟು ಸಾಫ್ಟಾಗಿ ಬಂದಿದೆ, ಹಾಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಆ ಥರದೊಂದು ಸ್ವೀಟ್ ರೆಸಿಪಿ ಇದು. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ನಾನು ಪನ್ನೀರ್ನ ಹೋಮ್ ಮೇಡ್ ಪನ್ನೀರ್ ಮಾಡಿದ್ದೀನಿ. ಇಲ್ಲಿ ನಾನು ಮಿಲ್ಕ್ ಪೌಡ್ರ್ ಯೂಸ್ ಮಾಡಿ ಮಾಡಿದ್ದೀನಿ. ಮಿಲ್ಕ್ ಪೌಡ್ರು ಯೂಸ್ ಮಾಡಿ ಮಾಡಿರುವಂಥ ಪನ್ನೀರ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಇದು ಹೊರಗಡೆ ತಂದು ಮಾಡಿರೋದಕ್ಕಿಂತ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇದು ತುಂಬ ಸಿಂಪಲ್ ಪ್ರೊಸೀಜರು. ಹಾಲು ಪೌಡ್ರನ್ನ ಕಾಯಿಸಿ ಅದನ್ನು ನಿಂಬೆಹಣ್ಣು ಹಾಕಿ ಓಡಿದ್ರೆ ನಮ್ಮ ಪನ್ನೀರ್ ರೆಡಿ ಆಗುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಾದರೂ ಯೂಸ್ ಮಾಡ್ಕೋಬೋದು ಅಥವಾ ಅಂಗಡಿಯಿಂದನಾದರೂ ತರ್ಬೋದು. ನಾನಿಲ್ಲಿ ಒಂದು ಕಡಾಯಿಗೆ 1.5 ಕಪ್ ಆಗೋಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ಸಿಮ್ಮಲ್ಲಿ ಕುದಿಸ್ತಾ ಇದ್ದೀನಿ. ಈ ಕೆನೆ ಎಲ್ಲ ಸೈಡ್ ಮಾಡ್ಕೊಂಡು ಸೈಡ್ ಮಾಡ್ಕೊಂಡು ಫುಲ್ ಇರೋ ಹಾಲನ್ನ ನಾನಿಲ್ಲಿ ಅರ್ಧ ಮಾಡ್ಕೋತಾ ಇದ್ದೀನಿ. ಅಷ್ಟು ಚೆನ್ನಾಗಿ ಗಟ್ಟಿಯಾಗಿರೋ ಹಾಲು ಬೇಕಾಗುತ್ತೆ. ನಾನಿಲ್ಲಿ ಹಾಲೆಲ್ಲ ಕುದಿಯೋಷ್ಟರಲ್ಲಿ ನಾನಿಲ್ಲಿ ಒಂದು 10ರಿಂದ 12 ಗೋಡಂಬಿ ಆಗೋಷ್ಟನ್ನ ಇದನ್ನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ತರ್ತರಿ ಇದ್ದರೂ ಪರವಾಗಿಲ್ಲ. ಇದು ನೋಡ್ಬೋದು, ಮಿಲ್ಕ್ ಪೌಡ್ರ್ ಯೂಸ್ ಮಾಡಿ ಮಾಡಿದಂಥ ಪನ್ನೀರ್ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ನಾ ಹೇಳ್ದಂಗೆ ಹೋಮ್ ಮೇಡ್ ಪನ್ನೀರ್ ಅಥವಾ ಅಂಗಡಿಯಿಂದ ತಂದಿರು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಇದು ಹೋಮ್ ಮೇಡ್ ಮಾಡಿರೋದ್ರಿಂದ ನಾನು ನಿಮಗೆ ಹೇಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನಾವಿಲ್ಲಿ 10ರಿಂದ 11 ಗೋಡಂಬಿನ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಅದೇ ಜಾರ್ಗೆ ನಾನಿಲ್ಲಿ ಏನು ಪನ್ನೀರ್ ಮಾಡ್ಕೊಂಡಿದ್ದೆ ಅದನ್ನು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಗ್ರೈಂಡ್ ಮಾಡಿದ್ರೆ ನಿಮಗೆ ಈ ಥರದ್ದೊಂದು ಟೆಕ್ಸ್ಚರ್ ಬರುತ್ತೆ. ಈಗ ನೋಡಿ, ಅಷ್ಟು ಹಾಲು ಹಾಕಿದ್ದೆ, ಆ ಹಾಲು ಇವಾಗ ಅರ್ಧದಷ್ಟು ಬಂದಿದೆ. ಕೆನೆಯೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಮುಂಚೆನೇ ಹೇಳಿರೋ ಥರ ನಾನಿಲ್ಲಿ 1.5 ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ನಾನು ಈ ಕೆನೆನೆಲ್ಲ ಸೈಡ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಶುಗರ್ ಆ್ಯಡ್ ಮಾಡೋಣ. ನೀವು ಸಕ್ಕರೆನಾದರೂ ಹಾಕೋಬೋದು ಅಥವಾ ಬೆಲ್ಲನಾದರೂ ಹಾಕೋಬೋದು. 1.5 ಕಪ್ ಹಾಲಿಗೆ ನಾನಿಲ್ಲಿ 1/4 ಕಪ್ ಆಗೋಷ್ಟು ಸಕ್ಕರೆ ತೊಗೋತಾ ಇದ್ದೀನಿ. ಇದಕ್ಕೆ ಮೈಲ್ಡಾಗೇ ಇರಬೇಕು ಸ್ವೀಟು. ಜಾಸ್ತಿ ಸ್ವೀಟ್ ಇದ್ದರೆ ಇದನ್ನು ತಿನ್ನೋದಕ್ಕಾಗಲ್ಲ. ಮೈಲ್ಡ್ ಸ್ವೀಟೇ, ಯಾಕಂದರೆ ಮಿಲ್ಕ್ ಪೌಡ್ರಲ್ಲೂ ಸ್ವೀಟ್ ಇರುತ್ತೆ ಆ್ಯಂಡ್ ಗೋಡಂಬಿ ಕೂಡ ಹಾಕಿದ್ದೀವಿ. ಸೊ ಮೈಲ್ಡಾಗಿ, ಇಲ್ಲ ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂತಂದರೆ ನಾನು 1/4 ಕಪ್ ತೊಗೊಂಡಿದ್ದೀನಿ, ನೀವು ಅರ್ಧ ಕಪ್ ಆದರೂ ತೊಗೋಬೋದು. ಆ್ಯಂಡ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸಕ್ಕರೆ ಹಾಕಿದ್ಮೇಲೆ. ನೀವು ಈ ಸ್ವೀಟ್ನ ಬೆಲ್ಲದಲ್ಲಿ ಕೂಡ ಮಾಡ್ಬೋದು. ಬೆಲ್ಲದಲ್ಲಿ ಮಾಡೋದೇ ಬೇರೆ ರುಚಿ ಬರುತ್ತೆ ಆ್ಯಂಡ್ ಸಕ್ಕರೆಯಲ್ಲಿ ಯೂಸ್ ಮಾಡೋದೇ ಬೇರೆ ರುಚಿ ಬರುತ್ತೆ. ನಾನು ಏನು ಗ್ರೈಂಡ್ ಮಾಡ್ಕೊಂಡಿದ್ದೆ ಗೋಡಂಬಿ ಮತ್ತು ಪನ್ನೀರನ್ನ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಬೋದು. ನಿಮಗೆ ತಕ್ಷಣಕ್ಕೆ ಗಂಟೆಲ್ಲ ಒಡ್ಕೊಳ್ಳಲ್ಲ, ನಿಧಾನಕ್ಕೆ ಅದು ಕುದೀತಾ ಕುದೀತಾ ಗಂಟೆಲ್ಲ ಬಿಟ್ಕೊಳ್ಳುತ್ತೆ. ಸ್ಟಾರ್ಟಿಂಗಲ್ಲೇ ಇದು ಗಂಟು ಬಿಡ್ತಾ ಇಲ್ವಲ್ಲ ಅಂತ ಅನಿಸುತ್ತೆ. ಇಲ್ಲ, ನಿಧಾನಕ್ಕೆ ತಿರುಗಿಸ್ತಾ ತಿರುಗಿಸ್ತಾ ಗಂಟೆಲ್ಲ ಹೊಡ್ಕೋತಾ ಬರುತ್ತೆ. ನೋಡ್ಬೋದು, ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವೀಟ್ ರೆಸಿಪಿ ಮಾಡೋಕ್ಕೆ ನಮಗೊಂದು ಸ್ವಲ್ಪ ಪೇಷನ್ಸ್ ಇದ್ದರೆ ಸಾಕು, ತುಂಬ ಪರ್ಫೆಕ್ಟಾಗಿ ಸ್ವೀಟ್ ಕೂಡ ಬರುತ್ತೆ. ಒಂದು ಸ್ವಲ್ಪ ಒಂದು 10 ನಿಮಿಷ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ತಳ ಹತ್ಬಿಡುತ್ತೆ ಇಲ್ಲ ಅಂದರೆ. ನಾನು ಇದನ್ನು ತುಂಬ ಸಿಮ್ಮಲ್ಲಿಟ್ಟು ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಗಟ್ಟಿ ಟೆಕ್ಸ್ಚರ್ ಬರುತ್ತೆ. ಆ ಟೆಕ್ಸ್ಚರ್ ಬರೋ ತನಕನೂ ನಾವು ಕೈ ಬಿಡ್ದಂಗೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನಾವಿಲ್ಲಿ ಪನ್ನೀರ್ ಯೂಸ್ ಮಾಡಿದ್ದೀವಿ, ಗೋಡಂಬಿ ಯೂಸ್ ಮಾಡಿದ್ದೀವಿ, ಹಾಗಾಗಿ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ ಆ್ಯಂಡ್ ಸಖತ್ ರಿಚಾಗಿ ಕೂಡ ಇರುತ್ತೆ. ನಾನಿಲ್ಲಿ ಒಂದೇ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಂಬ ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ, ಏನು ಡಿಫ್ರೆನ್ಸ್ ಅನಿಸಲ್ಲ, ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಅಷ್ಟೇ. ಯಾವ ಹಂತದಲ್ಲಿ ಇದಾಗಿದೆ ಅಂತ ಗೊತ್ತಾಗುತ್ತೆ ಅಂದರೆ ಸೈಡಲ್ಲೆಲ್ಲ ಬಬಲ್ಸ್ ಬರ್ತಾ ಇರುತ್ತೆ, ಆವಾಗ ಈ ಸ್ವೀಟ್ ಆಗಿದೆ, ಕರೆಕ್ಟ್ ಟೆಕ್ಸ್ಚರ್ ಅಂತ ಗೊತ್ತಾಗುತ್ತೆ. ನಾನಿಲ್ಲಿ ಸ್ಟೀಲ್ ಕಡಾಯಿ ತೊಗೊಂಡಿದ್ದೀನಿ, ಹಾಗಾಗಿ ಸೈಡಲ್ಲೆಲ್ಲ ನಿಮ್ಗೆ ಹಂಗೆ ಕಾಣುತ್ತೆ. ನಾನ್ ಸ್ಟಿಕ್ ತವ ತೊಗೊಂಡ್ರೆ ನಿಮಗೆ ಸೈಡಲ್ಲೆಲ್ಲ ಕಂಪ್ಲೀಟ್ ರಿಲೀಸ್ ಆಗಿಬಿಡುತ್ತೆ.
ಇದಾದಮೇಲೆ ಒಂದು 10ರಿಂದ 15 ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನೋಡಿ, ಈಗ 10ರಿಂದ 15 ನಿಮಿಷ ಆಗಿದೆ. ತಣ್ಣಗಾದಮೇಲೆ ಈ ಟೆಕ್ಸ್ಚರಲ್ಲಿ ಬರುತ್ತೆ. ನಾನಿವಾಗ ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದೀನಿ, ನೀವು ಬೇರೆ ಸ್ಟೀಲ್ ಕಂಟೈನರ್ನ ಯೂಸ್ ಮಾಡಿ, ಪ್ಲಾಸ್ಟಿಕ್ ಯೂಸ್ ಮಾಡೋಕ್ಕೆ.
ನಾನು ಇಲ್ಲಿ ತುಪ್ಪ ಹಾಕ್ಕೊಂಡು ಗ್ರೀಸ್ ಮಾಡ್ಕೋತಾ ಇದ್ದೀನಿ. ನಾವಿಲ್ಲಿ ಬಳಸಿರೋದು ಬರೀ ಮೂರೇ ಮೂರು ingredients. ಒಂದು ಸಖತ್ತಾಗಿರೋ ಟೇಸ್ಟಿಯಾಗಿರೋ ಒಂದು ಸ್ವೀಟ್ ರೆಸಿಪಿ ರೆಡಿ ಆಗುತ್ತೆ. ನಿಮಗೆ ನೋಡಬೇಕಾದ್ರೆ ಆರದ್ಮೇಲೆ ಸ್ವಲ್ಪ ತಣ್ಣಗೆ ತೆಳು ಅಂತ ಅನಿಸುತ್ತೆ, ಬಟ್ 1 ಅವರ್ 2 ಅವರ್ ಬಿಟ್ಟರೆ ಇದು ಚೆನ್ನಾಗಿ ಸೆಟ್ ಆಗುತ್ತೆ. ನೋಡ್ಬೋದು, ನಾನಿಲ್ಲಿ ಚೆನ್ನಾಗಿ ಮೌಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮುಟ್ಟಿದ್ರೂ ಕೂಡ ಇದು ಅಂಟಬಾರ್ದು. ಇದು ಅಂಟ್ತಾ ಇಲ್ಲ ಅಂತಂದರೆ ಒಂದು ಪರ್ಫೆಕ್ಟ್ ಟೆಕ್ಸ್ಚರ್ ಬಂದಿದೆ ಸ್ವೀಟಿಗೆ ಅಂತ. ನಾನಿದು ಲಾಸ್ಟಲ್ಲಿ ನಿಮಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ನ ಗಾರ್ನಿಷ್ ಮಾಡ್ಕೋಬೋದು. ನಾನಿಲ್ಲಿ ಮನೇಲಿ ಇದ್ದಿದ್ದಂಥ ಡ್ರೈ ಫ್ರೂಟ್ಸ್ನೆಲ್ಲ ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ಗಾರ್ನಿಷ್ ಎಲ್ಲ ಮಾಡಿದ್ಮೇಲೆ 1 ಅವರ್ 2 ಅವರ್ ಸೆಟ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಒಂದು ಸಖತ್ ಟೇಸ್ಟಿಯಾಗಿರೋ ಪನ್ನೀರ್ ಬರ್ಫಿ ರೆಡಿ ಆಯಿತು ಅಂತ. ನಾನಿದು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಅದನ್ನ ಸೆಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಇದು ಹಾಗೆ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. 1-2 ಅವರ್ ಬಿಟ್ಟು ನೀವು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ 2 ಅವರ್ ಬಿಟ್ಟು ಮಾಡಿದ್ರೆ, ನಾನಿದು ಒಂದು 10-15 ನಿಮಿಷ ಬಿಟ್ಟಿದ್ದೆ ಅಷ್ಟೇ, ನೀವು ನೋಡ್ಬೋದು ಆಲ್ರೆಡಿ ಸ್ವಲ್ಪ ಸೆಟ್ಟಾಗಿದೆ. ಇನ್ನೊಂದು ಚೂರು ಸ್ವಲ್ಪ ಲೇಟಾಗಿ 1 ಅವರ್ 2 ಅವರ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ. ನಾನು ಇದನ್ನು ಕಟ್ ಮಾಡಿ ತೋರಿಸಿದ್ದೀನಿ ನಿಮಗೆ ಆಲ್ರೆಡಿ. ನಮ್ಮ ಪನ್ನೀರ್ ಬರ್ಫಿ ರೆಡಿ ಆಯಿತು. ಹೆಚ್ಚೆಚ್ಚಿನ ರೆಸಿಪಿಗಾಗಿ Kavitha Rohith ಕುಕ್ಕಿಂಗ್ ಚಾನಲ್ನ subscribe ಆಗೋದನ್ನ ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? Thank you, bye.